ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ಭಾಗ 4ನ್ನ ಮತ್ತೆ ಮುಂದುವರಿಸ್ತೀನಿ. ವೇದಮೂರ್ತಿ ನಾಗಯ್ಯ ಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿದ್ವಿ. ತಮ್ಮ ಗರಡಿನಲ್ಲೇ ಬೆಳೆದಿರ್ತಕ್ಕಂಥವ್ರು, ಸಾಕಷ್ಟು ದುಡ್ಡನ್ನು ಮಾಡಿದ್ರು, ದೊಡ್ಡದೊಂದು ಕಂಪ್ನಿಯನ್ನು ಕಟ್ಟಿದ್ರು, ಅಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಹೋದರು. ಭಾಳ ದಿವಸ ಇರಲಿಲ್ಲ, ಎಲ್ಲವೂ ಫಾಸ್ಟ್ ಆಗಾಯ್ತು. ಕಲಾವಿದರಾದರು, ನಟರಾದರು, ನಟರಾಗೋದ್ರಿಂದ ಕಲಾವಿದರಾದರು, ಮಾಲೀಕರಾದರು.
ಅಲ್ಲಲ್ಲ, ಮಾಲೀಕರು ಮಾಡಿದವರು ನಾವೇ ಅವನ್ನ. 2004ರಲ್ಲಿ, 2003 ಎಂಡಿಗೆ ನಾವು ಗುಲ್ಬರ್ಗ ಕ್ಯಾಂಪ್ ಆದ ತಕ್ಷಣ ಬ್ರಾಂಚ್ ಮಾಡುವಾಗ ಅವನನ್ನೇ ಮುಂದಿಟ್ಟುಕೊಂಡು ಮುಂದೆ ಅದನ್ನು ಪ್ರಾರಂಭ ಮಾಡಿದ್ದು. ಮುಂದೆ ಅವನಿಗೆ ಅದೊಂದು ಇದು ಅವಕಾಶ ಸಿಕ್ಕಂಗಾತು, ಅಲ್ಲಿಂದ ಮುಂದುವರೆದ. ಮತ್ತು ಅದೃಷ್ಟದಿಂದ ಅವ ಬಹಳ ಮುಂದೆ ಬಂದಿದ್ದ. ಆದ್ರೆ ಏನು ಮಾಡೋದು, ಹೇಳಿದ್ನಲ್ಲ, ಈ ಚಟಕ್ಕೆ ಅಂಟುಕೊಂಡು ಅವನಿಗೆ ಅದೃಷ್ಟ. ಅವನ ಇದಕ್ಕೆ ನೋಡಿದ್ರೆ ಇವತ್ತು ಈಗ ಸದ್ಯ ಇರೋ ಕಂಪ್ನಿಗಳ ಮಾಲೀಕರಲ್ಲಿ ಪ್ರಥಮವಾಗಿರ್ತಿದ್ದ ಅವನೇನಾದರೂ ಸರಿಯಾಗಿ ಸದೃಢ ನಡೆಸಿದ್ರೆ.
ಹೌದಲ್ರ?
ಹೌದು. ಇವತ್ತು ಈಗೇನದಾರ ಎಲ್ಲರಿಗಿಂತ ಸ್ಟ್ಯಾಂಡರ್ಡ್ ಆಗಿರುವಂಥ ಒಂದು ಅವಕಾಶ ಅವನಿಗೆ ಸಿಕ್ಕಿತ್ತು. ಆದರೆ ಅದೇ ಹೇಳ್ದೆ, ಅವನ ಚಟ ಮತ್ತು ಅವನ ದೌರ್ಬಲ್ಯತೆ ಅವನನ್ನು ಹಾಳು ಮಾಡಿ ಹೋಗಿ ಬಿಟ್ಟವ. ನಮ್ಮ ಮುಂದೆ ಬಂದು, ನಮ್ಮ ಮುಂದೆ ಹುಡುಗ, ನಮ್ಮ ಮುಂದೆ ನನ್ನ, ಅದರಲ್ಲೂ ನನಗೆ ನಾನು ವಿಶೇಷವಾಗಿ ತಮಾಷೆ ಮಾಡ್ತಿದ್ರು. ನಾ ಈಗ ಹುಡುಗಾಟಿಕೆ ಮಾಡ್ತಿದ್ರು, ಅವ್ನು ತೋರಿಸಿ ನಮ್ಮ ಹೆಗಡೆಯವ್ರ ಶಿಷ್ಯ ನೋಡ್ರಿ ಇವ್ರು ಅಂತೇಳಿ. ಅದರ ಅರ್ಥ ಅಂದ್ರೆ ಹೆಗಡೆಯವ್ರು ತಯಾರು ಮಾಡಿದವರೆಲ್ಲ ಹಿಂಗೆ ಆಗ್ತಾರೇನೋ ಹಂಗ ಭಾಳ ನೋವಾಯ್ತು ಪಾಪ. ಅವನ ಅದೃಷ್ಟ. ಒಟ್ಟು ಒಳ್ಳೆ ಹುಡುಗ ಅವ, ಮನಸ್ಸು ಯಾವ ಕೆಟ್ಟ ಇದ್ರು ಅಲ್ಲ ಅವ.
ಯಾಕಂದ್ರೆ ಅವ್ರ ಜೊತೆನಲ್ಲಿ ಯಾರೋ ಸಿಗ್ಗಾವಿ ಅವ್ರು ಮೇಡಮ್ ಮಾಡ್ತಿದ್ರು, ರೂಪಾ ಸಿಗ್ಗಾವಿ. ಎರಡು ಒಳ್ಳೆ ಜೋಡಿ ಸರ್ ಅವತ್ತಿನ ಕಾಲಕ್ಕೆ ನಾವು ನೋಡಿದಾಗ ಒಳ್ಳೆ ಕಾಮಿಡಿಯನ್. ಹಾಗೆ ನಟರಾದ್ರಿ, ನಿರ್ದೇಶಕರಾದ್ರಿ, ಮಾಲೀಕರು ಯಾವಾಗ ಆದ್ರಿ?
ಅವಾಗೆ ನಾನು ಮಾಲಕಿದು ಯಾಕಂತ ಕೇಳಿದ್ರೆ, ನಾ ಮಾಲಕರಿ ಮಾಡಬೇಕು ಅಂತ ಮಾಡಿದ್ದಲ್ಲ. ಅಷ್ಟು ಸಣ್ಣ ವಯಸ್ಸಿನಲ್ಲಿ ಇನ್ನೂ ಮೀಸೆ ಸಹ ಬಂದಿದ್ದಿಲ್ಲ. ಉದ್ದೇಶ ಇಷ್ಟೇ, ಅಲ್ಲಿ ಕಡಪಟ್ಟಿ ಶಂಕರಯ್ಯನವ್ರನ್ನ ಅವರು ಮಕ್ಕಳು ಹೊರಗೆ ಹಾಕ್ತಾರೆ. ಅವರು ಮಕ್ಕಳಿಂದ ಬೇರ್ಪಡಿಸಿ ಬರ್ತಾರೆ ಅವರು 77ರಲ್ಲಿ.
ಪ್ರಕಾಶ್ ಕಡಪಟ್ಟಿ ಅವ್ರು ಒಬ್ಬರೇ?
ಪ್ರಕಾಶ್ ಕಡಪ ಅವರು ನಾಲ್ಕು ಜನ ಅಣ್ಣ ತಮ್ಮದಿಕ್ಳು. ಪ್ರಕಾಶ್, ರಾಜ, ಅಶೋಕ ಮತ್ತು ಇವ್ರು ನಾಲ್ಕು ಜನ ಅಣ್ಣ ತಮ್ಮದಿಕ್ಳು. ಆ ಮ್ಯಾನೇಜ್ಮೆಂಟ್ ಅನ್ನ ಶಂಕರಯ್ಯನವರು ತಮ್ಮಾರ್ ಮಾಡ್ತಿದ್ರು.
ಮನೋಹರ್ ಅಂತ ಹೇಳಿ. ಅದು ಏನು ಬಿರುಸು ಬಂತ ಗೊತ್ತಿಲ್ಲ, ಒಟ್ಟಲ್ಲಿ ಅವರು ಹೊರಗೆ ಬಂದ್ರು ಕಂಪ್ನಿ ಬಿಟ್ಟು 77ರಲ್ಲಿ. ಅವರ ಸಂಗಡ ಒಬ್ಬ ಅವರ ಉಪಪತ್ನಿಯಾಗಿ ಒಬ್ಬರು ಜಯಶ್ರೀ ಅಂತ ಬಾಗಲಕೋಟೆಯವರು ನಟಿ, ಅವರು ಕೂಡ 2-3 ಮಕ್ಕಳು ಅದಾವೆ. ಅವ್ರು ಹೊರಗೆ ಬಂದಾಗ ನಾನೇನು ಮಾಡಿದೆ, ನನ್ನ ಗುರುವಿನ ಅಂತ ಹೇಳಿ ಅವ್ರನ್ನ ತಗೊಂಡು ಕಂಪ್ನಿ ಪ್ರಾರಂಭ ಮಾಡಿದೆ ಇದೆ ಕೆರೂರಿಗೆ, ಬಾದಾಮಿ ಕೆರೂರು. ಹಂಗಾಗಿ ಮಾಲಕ್ಕಾದೆ ನಾನು.
ಓಹೋ ಹೋ ಹೋ ಹೋ. ಅವ್ರ ಬಗ್ಗೆ ಈಗ ಬರ್ದಿನಿ ನಾನು, ಶಂಕರಯ್ಯನವ್ರ ಬಗ್ಗೆ ಬರ್ದೀನಿ. ಬಟ್ ಇವತ್ತು ನನಗೆ ಅದು ಆ್ಯಕ್ಚುಲಿ ಕರೆಕ್ಟಾಗಿ ನೆನಪಾಗ್ತಾ ಇಲ್ಲ. ಯಾಕಂದ್ರೆ ಪ್ರಕಾಶ್ ಕಡಪಟ್ಟಿ ಅವ್ರ ಬಗ್ಗೆ ಬರೆಯುವಾಗ ಮೊದಲು ಅವ್ರ ಅಪ್ಪರ ಬಗ್ಗೆ ಬರ್ದ್ವಿ. ಗುರುಪ್ರಸಾದ ನಾಟ್ಯ ಸಂಘ ಇರೋ ಹೊಲನ ಮಾರ್ತಾರೆ, ಮಾರ್ ನಾಟಕದ ಕಂಪನಿ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಟೈಮ್ ತೇರ್ದಾಳದಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್. ಬಟ್ ಅಷ್ಟೆಲ್ಲ ಕಲೆಕ್ಷನ್ ತೊಗೊಂಡಿರ್ತಕ್ಕಂಥ ಅವರು ಆ್ಯಕ್ಚುಲಿ ಹಾಳು ಮಾಡ್ಕೊಂಡಿದ್ದೆ ಅಂತಾರೆ. ಅವ್ರಿಗೇನು ಪ್ರೇಕ್ಷಕನ ಮೋಸ ಮಾಡಿಲ್ಲ, ಪ್ರೇಕ್ಷಕರಿಂದ ಬರ್ತಕ್ಕಂಥದ್ದು ಅತಿ ಹೆಚ್ಚು ಬಂದದ್ದೇ ಅವರಿಗೆ.
ರಂಗಭೂಮಿ ಅವರನ್ನ ಎಷ್ಟು ಎತ್ತರಕ್ಕೆ ಒಯ್ದಿತ್ತಂದ್ರೆ ಅಲ್ಲಿ ಇಲ್ಲಿ ಎರಡು ಕೊರತೆಯನ್ನು ನಾನು ಕಂಡಿದ್ದೆ ಆ ವಯಸ್ಸಿನಲ್ಲಿ. ಅವ್ರಿಗೆ ಅದನ್ನ ಹೇಳಿದ್ದೆ ನನ್ನ ಗುರುಗೆ, ನಾನು ನಿರ್ಭಿಡೆಯಾಗಿ ಮಾತಾಡ್ತೇನೆ ನಾನು ಕೆಲವು ವಿಷಯದಲ್ಲಿ. ಅವಾಗ ಅವ್ರ ಮುಂದೆ ಮಾತಾಡೋ ತಾಕತ್ತು ಯಾರ್ದು ಅಲ್ಲ. ಈ ಸಾಮಾನ್ಯ ಕಲಾವಿದರು ಅವ್ರ ಮುಂದೆ ನಿಂತು ಮಾತಾಡ್ತಿದ್ದಿಲ್ಲ. ನಾನು ಫ್ರೀ ಇದ್ದೆ, ನಾನು ಫ್ರೀಯಾಗಿ ಮಾತಾಡ್ತೀನಿ. ನಾನು ಹೇಳ್ತಿದ್ದೆ, ಅಣ್ಣ ಅಂತಿದ್ದೆ ಅವ್ರಿಗೆ, ಅಣ್ಣ ಯಾಕೋ ನಮ್ಗೆ ಹಿಡಿಸ್ತಾ ಇಲ್ಲ ಇದು, ನೀವು ವ್ಯವಹಾರಿಕರತನ ಇರಲಿಲ್ಲ ಅಂದ್ರೆ ನಾಳೆ ನೀವು ಹೆಂಗೆ ಇದು ನಡೆಸೋದು ಹೆಂಗೆ ಕಂಪನಿಯನ್ನ? ಮಕ್ಕಳ ದಾರಿ ಬಿಟ್ರು. ಹೊಸ ಮಂದಿ ಅವರೇ ಪಾತ್ರ ಇಬ್ಬರೇ ಮಾಡ್ತಿದ್ರು, ಅಶೋಕ್ ಅಂತ ಹೇಳಿ ಪ್ರಕಾಶ್ ಅಂತ. ಅಶೋಕ್ ಅಂದ್ರೆ ಹೆಂಗ ಅವ್ನು ದೂರ ಇಟ್ಟಿದ್ರು, ನಾನೇ ಅವನು ಕರ್ಕೊಂಡ್ಬಂದು ಒತ್ತಾಯಪೂರ್ವಕ ರಂಗಭೂಮಿ ಏರ್ಸಿದೆ ಅವನ್ನ. ಇನ್ನಿಬ್ರಂತೂ ಬರೇ ಅವರು ವ್ಯವಹಾರ ಅಂತ ಹೇಳಿ ನೋಡ್ಕೊಂತ ಕಂಪ್ನಿ ಅಂತ ವ್ಯವಹಾರ ಅನ್ನಕ್ಕೆ ಏನೈತಿ ಪೂರ್ತಿ ಅವರೆಲ್ಲ ಅಡ್ಡೆ ಬಿದ್ದುಬಿಟ್ರು, ಎಲ್ಲ ಕುಡಿದು ಚಟಕ್ಕೆ ಬಿದ್ದುಬಿಟ್ರು. ಇದನ್ನ ನಾವು ಅನ್ಬಾರ್ದು, ಅವನ್ನೆಲ್ಲ ಅವ್ರವ್ರ ವೈಯಕ್ತಿಕ ಅದು. ಅಲ್ಲಿ ಬೇರೆ ಏನೋ ಒಂದು
ಅಲ್ಲ, ಮಹಾನ್ ನಿರ್ದೇಶಕರು ಮಹಾನ್ ನಟರು ಅಂತವ್ರು ಶಂಕರಯ್ಯನವರು.
ನಾ ಏನ್ ಹೇಳ್ತೀನಿ, ಶಂಕರಯ್ಯನವರನ್ನ ಮಹಾನ್ ನಟರು ನನ್ನ ಗುರು ಅಂತ ಸ್ವೀಕಾರ ಮಾಡ್ತೇನೆ. ಅದು ನಾನು ಮಹಾನ್ ನಿರ್ದೇಶಕ ಅಂತ ಹೇಳಲ್ಲ.
ನಟರು
ಅದ್ಭುತ ನಟ, ಅದ್ಭುತ, ಎರಡನೇ ಮಾತಿಲ್ಲ. ಅಂಥವರೆಲ್ಲ ಹುಟ್ಟೋದು ಅಪರೂಪ. ಕಲಾವಿದ ರಂಗಭೂಮಿ ದೈವದತ್ತ ಕಲೆ ಅಂತಿಂತ ಕಲೆ ಅಲ್ಲ, ಅಂತ ದೈವದತ್ತ ಕಲೆ ಅವರು.
ದೈವದತ್ತವಾಗಿ ಬಂದವರು.
ಹೆಚ್ಚು ನಾ ಮನಪೂರ್ವಕ ಅವ್ರ ಮಗಲಲ್ಲಿ ಪಾತ್ರ ಮಾಡ್ತೀನಿ.
ಆಮೇಲೆ ಹಿಂದಿ ಹಾಡುಗಳಿಗೆ ಕನ್ನಡ ಸಾಹಿತ್ಯ ಬರೆದು ವೇದಿಕೆ ಮೇಲೆ ಒಂದು ಜನರಿಗೆ ರಸದೌತಣವನ್ನು ಬಡಿಸಿದಂಥವ್ರಂದ್ರೆ ಪ್ರಕಾಶ್ ಕಡಪಟ್ಟಿ.
ಖಂಡಿತ. ಶಂಕರಯ್ಯನವರು ತಂದೆ ಮಗ ಇಬ್ರು, ಮೊದ್ಲಿಗೆ ಬರೆದವ್ರು ತಂದೆಯವರು, ಅವರು ಅದನ್ನ ಮಾಡು, ಅದನ್ನು ಮುಂದುವರಿಸಿದ ಮಗ. ನಾಟಕ ಬರೆದವ್ರು ಮೊದಲಿಗೆ ಅವರೇ. ಸಂಗಮ್ ನಾಟಕ ಇರ್ಬೋದು, ಭಲೆ ಮಗ ಅದು, ಬಹದ್ದೂರ್ ಮಗ, ಆಮೇಲೆ ಈ ಇನ್ನೊಂದು ಮದನ್ ಮೋಹನ, ಇವೆಲ್ಲ ಮೆರೆದು ಅದು ಶಂಕರಯ್ಯನವ್ರದ್ದು ನಾಟಕ. ಈ ಆನಂತರ ಇದು ಯಾರು ಪಕ್ಕಿ ಇದು ನಮ್ಮ ಪ್ರಕಾಶ್ ಅವ್ರದ್ದು ಆ ನಂತರ.
ಹಾ.
ಇವೆಲ್ಲ ಬಲೆ
ಪ್ರಕಾಶ್ ಅವರು ಬಹಳ ಚಂದ ಹಾಡ್ತಾರೆ ಸರ್.
ತುಂಬಾ ತುಂಬಾ ತುಂಬಾ.
ಸಂಗೀತ ಕಲ್ತಾರ ಅವರು.
ಹೇಗೆ ಅಲ್ಲಿ ಶಂಕರಯ್ಯನವರು ಅಟ್ಟೆ ಚಂದ ಹಾಡ್ತಿದ್ರು.
ಹ್ಞೂ.
ಅವ್ರು ಒಟ್ಟೆ ಟೋಟಲಿ ಅಪ್ಪ ಮಗ ಒಂದು ಡಪ್ಪು ಮತ್ತು ಡೋಲಕ್ ಹಿಡಿದು ಸ್ಟೇಜಿಗೆ ಬಂದ್ಬಿಟ್ರೆ, ಹಾಡಾಕ್ ನಿಂತ್ಬಿಟ್ರೆ ಜನ ಹುಚ್ಚೆದ್ದೋಗವ್ರು.
ಹೌದಲ್ಲ?
ಹುಡುಗರೇ ಹುಚ್ಚ. ಒಂದು ಬಸವಣ್ಣ ಮೇಲೆ ಒಂದು ಹಾಡು ಹಾಡ್ತಿದ್ರು ಅವರು ಹಿಂದಿ ಟ್ಯೂನ್ನಲ್ಲಿ. ನಿಮ್ಗೆ ಹೇಳ್ತೀನಿ, ಬರೀ ಜೋಳಿಗೆ ಹಾಕಿದ್ರೆ ಆ ಕಾಲಕ್ಕೆ 400-500 ರೂಪಾಯಿ ಸಿಗೋದು ಜೋಳಿಗೆಗೆ. ನೀವು ವಿಚಾರ ಮಾಡ್ರಿ, ಅವಾಗ 1 ಪೈಸೆ ಕಾಲ ಇದು. ಪೈಸೆ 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 ಕಾಲದಲ್ಲಿ 400-500 ರೂಪಾಯಿ ಜೋಳಿಗೆಗೆ ಬೀಳುವುದು ರೊಕ್ಕ ಬಸವಣ್ಣನ ಹಾಡಿಗೆ.
ನೋಡ್ರಿ, ಆ ಮಟ್ಟದ ಕಲೆ.
ಹೌದೌದು, ಆ ಮಟ್ಟಿಗೆ. ಆದ್ರೆ ಅದನ್ನು ಏನೂ ಉಳಿಸಿಕೊಳ್ಳದೇನೆ ಕೊನೆಗೆ ಅವರ ಸಾವುಗಳು ಅವ್ರು ನೋಡಿದಾಗ ಇಷ್ಟು ವ್ಯಥೆ ಆಗ್ತದೆ, ಅವ್ರು ಎಷ್ಟು ನೋವಾಗುತ್ತೆ. ಇವತ್ತು ಕಮ್ಮತಿಯವರು ಹೆಂಗೆ ಈಗ ಅವತ್ತು ಎಂತ ಒಂದು ಸ್ಟ್ಯಾಂಡರ್ಡ್ ಆಗಿ ಎಲ್ಲ ಮಾಡಿಟ್ಟು ಹೋದ್ರು ಮಕ್ಕಳಿಗೆ ಮನೆ ಮಠ ಆಸ್ತಿ. ಅದ್ರ ಅಪ್ಪರಂಗ್ ಮಾಡ್ಬೋದಿತ್ತು ಇವ್ರು ಮನಸ್ಸು ಮಾಡಿದ್ರೆ, ಮಾಡ್ಕೊಳ್ಳಿಲ್ಲ.
ದೊಡ್ಡ
ದುರಂತ ಅದು.
ದುರಂತ.
ದುರಂತ ಅದು ನಿಜವಾಗಿ.
ತಮ್ಮ ಮತ್ತು LB Sheikh master ಸ್ನೇಹ ಯಾವಾಗ ಆರಂಭ ಆಗಿದ್ದು?
ಇದು ನಾನು ಮೊದಲಿಗೆ ಹೇಳಿದ್ನಲ್ಲ, ಜತ್ ಕಂಪ್ನಿ ಅಂತ ಮಾಡ್ಕೊಂಡಾಗ ಇವರು ನಮ್ಮಲ್ಲಿ ಒಬ್ಬ ಪೇಟಿ ಮಾಸ್ತರ್ ಇದ್ರು, ಪ್ರಸನ್ನ ಅಂತಿದ್ರು. ಅವ್ರ ಹತ್ರ ಇವರು ಬರ್ತಾ ಇದ್ರು. ಅವ್ರದ್ದು ಸರಿಸಮ ನನ್ನ ವಯಸ್ಸು, ನನಗೆ ಅವರಿಗೆ 27 ದಿವಸ ಬರಕಷ್ಟೇ. ಅವ್ರು ಬರ್ತಿದ್ರು. ಅವಾಗಿಂದ ಪರಿಚಯ. ಇವರು ಹಳ್ಳಿ ನಾಟಕಗಳಿಗೆ ಬಾರಿಸ್ತಿದ್ರು, ಕಂಪ್ನಿಗೂ ಹೋಗ್ತಾ ಇದ್ರು. ಯಾರು?
ಸರ್.
ಸರ್.
ಶೇಖ್ ಮಾಸ್ಟರ್.
ಹಾಗೆ ಪರಿಚಯ. 83ರಲ್ಲಿ ನಾನು ಕಂಪ್ನಿ ಮಾಡಿದ ಬ್ರ್ಯಾಂಚ್ ಮಾಡಿದ್ದೆ. ನಮ್ಮ ಇನ್ನೊಬ್ಬನ ಸಲುವಾಗಿ. ಆ ಬ್ರಾಂಚ್ ಕಂಪ್ನಿ ಬಂದಾಯ್ತು. ಅದೇ ಕಲಾವಿದರನ್ನು ತಗೊಂಡು ಇವ್ರ ಕಂಪ್ನಿ ಪ್ರಾರಂಭ ಮಾಡಿದೆ 83ಕ್ಕೆ. ಯಾರು?
ಶೇಖ್ ಮಾಸ್ಟರ್.
ಶೇಖ್ ಮಾಸ್ಟರ್. ಮೊದಲಿಂದ ವಹಿವಾಟಿತ್ತು. ಅವ್ರ ಕಂಪ್ನಿ ಮಾಡಿದಾಗಿನಿಂದ ಅವ್ರ ಕಂಪ್ನಿ ಹತ್ರ ನಾನು ಹೋಗ್ತಿದ್ದೆ, ನನ್ನ ಕಂಪ್ನಿ ಹತ್ರ ಅವ್ರು ಬರ್ತಿತ್ತು, ಹಿಂಗೆ ನಡೆದಿತ್ತು. ಮುಂದೇನಾಯ್ತು, 86ರಾಗ ನಾನು ಎಲ್ಲ ಲಾಸ್ ಆಗಿ ಕಂಪ್ನಿ ಬಂದ್ ಮಾಡ್ಕೊಂಡೆ. ಇವರು 86ರಾಗ ಕಂಪ್ನಿ ಬಂದ್ ಮಾಡಿಕೊಂಡ್ರು. ಆ ನಂತರ ಅದು ಇದು ಒಂದಿಷ್ಟು ಅಲ್ಲಿ ಇಲ್ಲಿ ಅಡ್ಡಾಡ್ತಿದ್ವಿ. 88ರಿಂದ ಅಥಣಿ ಕ್ಯಾಂಪ್ನಿಂದ ಇಬ್ಬರು ಕೂಡ ಕಂಪ್ನಿಯನ್ನು ಅವತ್ತು ಪ್ರಾರಂಭ ಮಾಡಿದ್ದು. 88ರಾಗ ಏನು ಪ್ರಾರಂಭ ಆಯಿತು, ಅವತ್ತು ಇವತ್ತಿನ ತನಕ ಏಳು ಬೀಳು ಎಲ್ಲ ನಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ.
ಕಷ್ಟನೇ ಆಗಲಿ ಸುಖನೇ ಇರಲಿ.
ಎಲ್ಲ ಬಂತು, ಎಲ್ಲ ಕೊಟ್ಟು, ಎಲ್ಲ ಗೌರವವನ್ನು ಕೊಟ್ಟದ. ನಾನು ನಡಬರ್ಕೊಮ್ಮೆ ಇದರಿಂದ ಏನ್ ಬಿಡ್ರಿ ಅನ್ನುವಂಥ ಬೇಸರ ಪಟ್ಕೊಂಡಾಗ ಅವ್ರೇನು ಕಳದಲ್ಲೇ ಹುಡ್ಕೊಂತ ಹೋಗ್ರಿ, ನಾವು ಬೇರೆ ಉದ್ಯೋಗ ಬರ್ತಂತ ಪ್ರೋತ್ಸಾಹ ಕೊಟ್ಟವರು ಸರೇ. ನಾವು ಮಾಡೋಣ, ಪ್ರಯತ್ನ ಮಾಡೋಣ. ಯಾಕೆ ಮಾತು ನಾನು ಯಾಕೋ ಬೇಸರ ಆಗಿತ್ತು, ಏನ್ ಬಿಡಪ್ಪ, ಎಷ್ಟು ಮಾಡು, ಏನು ಇಷ್ಟೆಲ್ಲ ದುಡಿದ್ರು ಏನಿಲ್ಲಲ್ಲಪ್ಪ ಅಂತ. ಆದ್ರೆ ನಮಗೆ ಮುಂದೆ ಏನು ಕೈ ಹಿಡಿತು, ನಡ್ಬರ್ಕು ಬಹಳ ಲಾಸ್ ಆದ್ವಿ. ಹಿಂಗೆ ಏನೇನೋ ಆಗಿ ಆದ್ರೆ ಮತ್ತೆ ಕೈ ಹಿಡಿದು ಮತ್ತೆ ಮತ್ತೆ ಗುಲ್ಬರ್ಗ ಕ್ಯಾಂಪ್ ಮಾಡಿ ಅಲ್ಲಿ ನಮಗೊಂದು ಸ್ವಲ್ಪ ಅಲ್ಲಿಂದ.
ಬದುಕು ಬಂಗಾರವಾಯ್ತು ನಾಟಕದ ಮುಖಾಂತರ ಬಣ್ಣ ಹಚ್ಕೊಂಡು ವೇದಿಕೆಗೆ ಬಂದವರು ಬದುಕು ಬಂಗಾರ ಆಯ್ತು ಅಂತೀರ, ಇಲ್ಲ ಅಂತೀರ?
ಇದು ಬದುಕು ಬಂಗಾರವಾಯ್ತು ಅನ್ನೋದಕ್ಕಿಂತ ನಮ್ಮ ಬದುಕನ್ನು ನಾವು ಸ್ವೀಕಾರ ಮಾಡೋದಿಲ್ಲ. ನಮ್ಗೆ ಇಷ್ಟು ಸಿಕ್ಕಿದ್ದೆ ದೊಡ್ಡದು ಅಂತ ತೃಪ್ತಿ ಪಟ್ಟೆ ಬಂಗಾರ ಆಯ್ತು. ಏ ಏನು ಸಿಕ್ಕಿಲ್ಲ ಅಂತ ತಿಳ್ಕೊಂಡ್ರೆ ಬದುಕು ಬಂಗಾರ ಆಗಲ್ಲ.
ಆಗಲ್ಲ.
ನಾವು ನಮ್ಮ ಬಯಕೆ 100 ಇರಬಹುದು, ಆದ್ರೆ ನಮಗೊಂದು ಮಿತಿ ಅಂತ ಇರುತ್ತಲ್ಲ, ಆ ಮಿತಿಯಲ್ಲಿ ಬದುಕಿ ಬಂದವ ನಾನು. ನಾನು ನಾಳೆ ದಿನದನ್ನ ವಿಚಾರ ಮಾಡಿದವನಲ್ಲ. ಇವತ್ತಿನ ಬದುಕು ಹಿಂಗಿದೆ, ಮತ್ತಿನ್ನೊಂದು ಮತ್ತೊಬ್ಬರನ್ನ ನೋಡಿ ಬದುಕಿದವನಲ್ಲ. ಮತ್ತೊಬ್ರು ಹೆಂಗದಾರೋ ಏನೋ ಗೊತ್ತಿಲ್ಲ. ನನ್ನ ಇತಿಮಿತಿ ಎಷ್ಟು, ನಾನು ಹೆಂಗೆ ಬದುಕಬೇಕು, ನಾನು ಹಿಂಗೆ ಇರಬೇಕು. ನಾನು ರಂಗಭೂಮಿಯಲ್ಲಿ ಪ್ರತಿಯೊಬ್ಬ ಕಲಾವಿದರಿಗೆ ಹೇಳೋ ಮಾತು ಒಂದೇ, ನೀವು ಹೆಂಗಾರ ರೊಕ್ಕ ತಗೊಳ್ಳೋದ್ರಲ್ಲಿ ಅರ್ಥ ಇಲ್ಲ, ಹಿಂಗೆ ರೊಕ್ಕ ತಗೋಬೇಕು ಅನ್ನೋ ಒಂದು ಧ್ಯೇಯ ಇರಬೇಕು ನಮಗೆ. ಹೆಂಗಾರು ರೊಕ್ಕ ತಗೊಂಡು ಬದುಕಿದ್ರೆ ಅದ್ರ ಮೇಲೆ, ಆ ರೊಕ್ಕದ ಮೇಲೆ ನಮ್ಮ ಹಕ್ಕಿರಲ್ಲ. ಹಿಂಗೆ ತಗೊಂಡು ಅಂದ್ರೆ ಹಕ್ಕಿರುತ್ತೆ. ಅದಕ್ಕೆ
ಆಮೇಲೆ ಡಾನ್ಸ್ ಬಗ್ಗೆ ಮಾತಾಡಿದ್ರಿ, ಡಾನ್ಸ್ ನಮ್ಮಲ್ಲಿ ಇರೋದು ಬೇಡ ಅಂತ. ಪ್ರೇಕ್ಷಕರು ಕೇಳ್ತಾರ ಬಿಡ್ತಾರ, that secondary. ತಾವು ಬಂದ ಕಾಲಕ್ಕೆ ಪರ್ಟಿಕ್ಯುಲರ್ಲಿ ಸ್ಪೆಷಲ್ ಡಾನ್ಸ್ ಅಂತ ಇತ್ತ?
ಇದ್ದಿಲ್ಲ.
ಇದ್ದಿಲ್ಲ.
ಇದ್ದಿಲ್ಲ, ಇದ್ದಿಲ್ಲ.
ಯಾವಾಗ ಬಂತು ಈ ಡಾನ್ಸ್?
ಇದು ಗೌಡ್ರ ಗದ್ದದಲ್ಲಿ ನಡಬರ್ಕ ನುಸುಳಿ ಹೋತು. 76ರಲ್ಲಿ ಗೌಡ್ರ ಗದ್ದಲ ಬಂದಾಗ, 75ರ ಸುಮಾರು ಎಂಡಿಗೆ ಬಂತು. ಗೌಡ್ರ ಗದ್ದಲದಿಂದ ಈ ಸ್ಪೆಷಲ್ ಡ್ಯಾನ್ಸ್ ಅನ್ನೋದು ಶುರುವಾತು. ಸ್ಪೆಷಲ್ ಡ್ಯಾನ್ಸ್ ಅನ್ನೋದೇನು, ಗೌಡ ತಾ ಕುತ್ಕೊಂಡು ಕ್ಲಬ್ ಟೈಪ್ನಲ್ಲಿ ಡ್ಯಾನ್ಸ್ ಶುರು ಮಾಡಿಸಿದ್ರು ಅವರು. ಅದು ಆವಾಗೆ ಬಂದು ಗೌಡ್ರ ಗದ್ದಲಕ್ಕೆ ಮಾಯ ಆಗಿ ಹೋಗಿತ್ತದು.
ಹಾ ಹಾ ಹಾ
ಅದು ಮುಂದುವರಿಯಲಿಲ್ಲ. ಮುಂದೆ 97, 98ರ ಸುಮಾರಿಗೆ ಜಂಗಲ್ ರಸ್ತಾ ಬಿಟ್ಟು, ಅದಕ್ಕಾಗಿ ಸ್ಪೆಷಲ್ ಡ್ಯಾನ್ಸ್ ಅಂದ್ರೆ ಈ ಒಂದು ಸನ್ನಿವೇಶಕ್ಕೆ ಒಳಪಟ್ಟು ಡ್ಯಾನ್ಸ್ ಅಲ್ಲ, ಬರೀ ಅದು ಡ್ಯಾನ್ಸ್. ಆಮೇಲೆ ಅದು ಎಲ್ಲಿವರೆಗೆ ಬಂತಪ್ಪ ಅಂತಂದ್ರೆ, ಹೆಣ್ಣು ಮಕ್ಕಳ ಇಡೀ ಅಂಗಾಂಗವನ್ನೇ ಪ್ರದರ್ಶಿಸುವಂಥ ಒಂದು ಡ್ಯಾನ್ಸಿನ ಮಟ್ಟಕ್ಕೆ, ಕೀಳು ಮಟ್ಟಕ್ಕೆ ಇಳಿದೋಯ್ತು. ಬಹಳ ನೊಂದು ಹೇಳ್ಬೇಕಾಗತ್ತೆ. ನಾವು ಬಹಳ ದಿನಗಳ ಕಾಲ 98ಕ್ಕೆ ಶುರುವಾದರೂ 2002ರವರೆಗೂ ನಾವು ರಂಗಭೂಮಿಯಲ್ಲಿ ಡ್ಯಾನ್ಸ್ ತಂದಿದ್ದಿಲ್ಲ. ಇನ್ನು ಅನಿವಾರ್ಯವಾಗಿ ಎಲ್ಲರೂ ತಂದಾಗ ಇನ್ನು ನಮ್ಮದು ಮಗ್ಗಲ್ ನಡಿಬೇಕಲ್ಲ, ಉದ್ಯೋಗ ನಡಿಬೇಕಲ್ಲ. ಆದ್ರೆ ಈಗ ನಾವು, ಆದರೆ ಆದಷ್ಟು ನಾನು ನಮ್ಮಲ್ಲಿ ಬರೋ ಡ್ಯಾನ್ಸರಿಗೆ ಹೇಳಿದ್ದೇನಪ್ಪ ಅಂದ್ರೆ, ಸ್ವಲ್ಪ ಬಟ್ಟೆ ಜಾಸ್ತಿ ಇರಲಿ. ನನಗೆ ಹೇಳ್ಯಾರ ಹೆಣ್ಣುಮಕ್ಕಳು, ನೀವೇ ಒಬ್ರು ಹೇಳಿದ್ದು ಅಂತ ಹೇಳಿ. ಇಷ್ಟು ಕಂಪ್ನಿ ತಿರುಗಿದಾಗ.
ನಾವು ಸ್ಪೆಷಲ್ ಡಾನ್ಸು ಅಂತ ನಮ್ಮ ಗಮನಕ್ಕೆ ಬಂದದ್ದು ಜ್ಯೋತಿ ಬಳ್ಳಾರಿ ಅವರು. ಅವ್ರಿಗಿಂತ ಮುಂಚೆ ಯಾರ ಡಾನ್ಸರ್ ಇದ್ರು ಗೊತ್ತಿಲ್ಲ.
ಇಲ್ಲ, ಇಲ್ಲ, ಜ್ಯೋತಿ ಬಳ್ಳಾರಿ ಬಂದ್ರೆ, ಸ್ಪೆಷಲ್ ಡ್ಯಾನ್ಸ್ ಬಂದರೂ ಸಹ ಜ್ಯೋತಿ, ನಾನು 86ರಾಗ ಇನ್ನೂ 16 ವರ್ಷದ ಹುಡುಗಿ, ಫಸ್ಟ್ ಆಕಿದ್ದು ಒಂದು ಡ್ಯಾನ್ಸ್ ಎಲ್ಲೋ ಒಂದು ಕಡೆ ನೋಡಿದೆ ನಾನು. ಈಗ ಒಳ್ಳೆ ಡ್ಯಾನ್ಸರು ಅಂದ್ರೆ ಆಕಿ ಆ ಇತಿಮಿತಿ ತಪ್ಪಿ ಹೋಗಲಿಲ್ಲ.
ಹೌದಲ್ರ?
ಇಲ್ಲ, ಇಲ್ಲ, ಅವು ಕೆಲವು ಗೌರವಯುತವಾದ ಡ್ಯಾನ್ಸೇ ಮಾಡ್ತಿದ್ಲ ಆಕಿ.
ಹೌದಲ್ಲ?
ಈ ಡ್ರೆಸ್ಸು ಗಿಸ್ಸುಗಳನ್ನೆಲ್ಲ ತೀರಾ ಕಳಪೆ ಮಾಡ್ಕೊಂಡು ಹಿಂಗೆಲ್ಲ ಮಾಡಿಲ್ಲ. ಮುಂದೆ ಕಾಲಾಂತರದಲ್ಲಿ ಹೇಳಿದ್ನಲ್ಲ, ಅವು ಸ್ವಲ್ಪ ಮಟ್ಟಿಗೆ ಕೆಟ್ಟಿದ್ದು ಕೆಟ್ಟಿರಬಹುದು, ಅದು ಕಾಲಾಂತರದಲ್ಲಿ. ಆದ್ರೆ ಪ್ರಥಮದಲ್ಲಿ ಡ್ಯಾನ್ಸ್ ಮಾಡಿದ್ರು ಸಹಿತ, ಮಾಡಿದ್ರೆ ಜ್ಯೋತಿ ಹಂಗಿರ್ಬೇಕಪ್ಪ ಡ್ಯಾನ್ಸ್ ಮಾಡೋರು ಅನ್ನುವಂಗೆ ಮಾಡ್ಯಾಳ ಆಕಿ. ರಂಗಭೂಮಿಯ ಗೌರವವನ್ನು ಕಳೆದು ಡ್ಯಾನ್ಸ್ ಮಾಡಿಲ್ಲ. ಇಲ್ಲೇ ಅದಾಳೆ ಎದುರಿಗೆ ಜ್ಯೋತಿ, ದೂರಿಲ್ಲ. ಇಲ್ಲೇ ಎದುರಿಗೆ ಅದಾಳ ಮನೆ, ಅವ್ರ ಮಗಳದ್ದು, ಮೊನ್ನೆ ಬಂದಾಳಿಲ್ಲೇ. ಆದ್ರೆ ಹಂಗ ಮಾಡಿಲ್ಲ ಆಕಿ.
ಓಹೋ.
ಆ ಡ್ಯಾನ್ಸ್ ಅದು ಬಂದಿದ್ದು ಅಕ್ಕಲಕೋಟೆ ರೇಣುಕಾನಿಂದ ಬಂತದು ಪೂರ್ತಿ ಲಾಸ್ಟಿಗೆ.
ಓಕೆ, ನಮಸ್ಕಾರ. ಇಲ್ಲಿಗೆ ಭಾಗ 4 ಮುಕ್ತಾಯ ಆಗುತ್ತೆ. ಐದನೇ ಭಾಗವನ್ನು ಮತ್ತೆ ಮುಂದುವರಿಸ್ತೀನಿ.